ಹಾಯ್, ಹಲೋ, ನಮಸ್ತೆ. ಹೇಗಿದ್ದೀರಿ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಏನಿದು ಹೂವಿನ ಗಿಡ, ಹೂವಿನ ಗಿಡದ್ದು ಫೋಟೋ ಎಲ್ಲ ಹಾಕಿದ್ದಾರೆ, ಏನು ವಿಶೇಷ, ಏನು ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ನಿಮ್ಮ ಗೆಸ್ಸು ತುಂಬಾ ಕರೆಕ್ಟಾಗಿದೆ. ನಾನೊಂದು ಗಾರ್ಡನ್ ವಿಡಿಯೋನ ಹಾಕ್ತಾಯಿದ್ದೀನಿ. ಅದು ನನ್ನ ಫ್ರೆಂಡ್ ಮನೆಯ ಫ್ರೆಂಡ್ ಮನೆಗೆ ಹೋಗಿದ್ದೆ. ಹೋದಾಗ ತುಂಬಾ ಚೆನ್ನಾಗಿ ಹೂವಿನ ಗಿಡಗಳನ್ನೆಲ್ಲ ಬೆಳೆಸಿದ್ಲು. ತುಂಬಾ ಖುಷಿ ಆಯಿತು. ಅದರದ್ದೆಲ್ಲ ವಿಡಿಯೋ ಮಾಡೋಣ ಅಂತ ಹೇಳಿ ಎಲ್ಲದೂ ಕೂಡ ವಿಡಿಯೋನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುವಂತಹ ಒಳ್ಳೊಳ್ಳೆ ಗಿಡಗಳನ್ನು ಬೆಳೆಸಿದ್ದಾಳೆ. ತುಂಬಾ ಖುಷಿ ಆಯಿತು. ಮೊದಲಿಂದನೂ ತುಂಬ ಅವಳಿಗೆ ಅದ್ರ ಬಗ್ಗೆ ಆಸಕ್ತಿ. ತುಂಬಾ ಚೆನ್ನಾಗಿ ಗಾರ್ಡನಿಂಗ್ ಮೇಂಟೈನ್ ಮಾಡ್ತಾಳೆ. ನನಗಂತೂ ತುಂಬಾ ಖುಷಿ ಆಗುತ್ತೆ. ಎಷ್ಟೊಂದು ಟಿಪ್ಸ್ಗಳನ್ನು ನನಗೆ ಹೇಳಿಕೊಟ್ಟಿದ್ದಾಳೆ ಗಾರ್ಡನ್ ಬಗ್ಗೆ. ತುಂಬಾ ಒಳ್ಳೊಳ್ಳೆ ಟಿಪ್ಸ್ಗಳನ್ನು ನಾನು ಕಲ್ತಿದ್ದೀನಿ. ಹಾಗೆ ತುಂಬ ಒಳ್ಳೊಳ್ಳೆ ಹೂವಿನ ಗಿಡಗಳು ಕೂಡ ಅವಳು ನೆಟ್ಟಿದ್ದಾಳೆ. ಖುಷಿ ಆಗುತ್ತೆ ಅವಳ ಮನೆ ಗಾರ್ಡನಿಂಗು ನೋಡಲಿಕ್ಕೆ. ಅದರದ್ದು ಕೆಲವು ವಿಡಿಯೋಗಳನ್ನೆಲ್ಲ ಹಾಕಿದ್ದೀನಿ, ನೋಡಿ ನೀವು. ಹಾಗೆ ನನ್ನ Nammis Hobbies ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲ್ ಅನ್ನೋ ನೋಟಿಫಿಕೇಷನಿಗೆ ಕ್ಲಿಕ್ ಮಾಡಿದರೆ ನಾನು ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ. ಬನ್ನಿ ಗಾರ್ಡನಿಂಗ್ ಟೂರ್ ಮಾಡೋಣ. ಹೇಗಿದೆ, ಯಾವ್ಯಾವ ಜಾತಿಯ ಗಿಡಗಳನ್ನು ನೆಟ್ಟಿದ್ದಾಳೆ, ಹೇಗೆ ಹೇಗೆ ಮೇಂಟೈನ್ ಮಾಡಿದ್ದಾಳೆ ಅಂತ. ಮೊದಲೀಗ ಸ್ಟಾರ್ಟಿಂಗು ಅಲೋವೆರಾಯಿಂದ ಶುರು ಮಾಡೋಣ. ತುಂಬಾ ಚೆನ್ನಾಗಿ ಬೆಳೆಸಿದಾಳೆ ಅಲೋವೆರಾ. ಅಲೋವೆರಾ ಅಂತೂ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕೂದಲಿಗೆ ಕೂಡ ತುಂಬಾ ಒಳ್ಳೆಯದು ಅಲೋವೆರಾ. ತುಂಬಾ ಚೆನ್ನಾಗಿ ಬೆಳೆದಿದೆ ನೋಡಿ ಅಲೋವೆರಾ. ಖುಷಿ ಆಯಿತು ನನಗೂ. ಗಿಡ ಕೊಟ್ಟಿದ್ಲು, ತುಂಬಾ ಗಿಡ ಕೊಟ್ಟಿದ್ಲು ಅಲೋವೆರಾ. ಹಾಗೆ ಸ್ಟಾರ್ಟಿಂಗ್ ಈಗ ಶುರು ಮಾಡೋಣ. ಈಗ ಇದು ಯಾವುದೋ ಕಾಮಕಸ್ತೂರಿ ಅನ್ನೋ ಗಿಡ, ಅದು ತುಂಬಾ ಘಮ ಇರುತ್ತೆ ಅದು. ಹಾಗೆ ಇದರ ಹೆಸರು ನನಗೆ ಗೊತ್ತಿಲ್ಲ. ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಈಗ ಒಂದು ರೌಂಡ್ ಬಂದ್ರಾಯಿತು. ತುಂಬಾ ಬಿಸಿಲಿರೋ ಕಾರಣ ನನಗೆ ವಿಡಿಯೋ ಮಾಡೋಕ್ಕೆ ತುಂಬಾ ಕಷ್ಟ ಆಯಿತು. ಆದರೂ ಕೂಡ ನನಗೆ ಇಷ್ಟ ಆಯಿತು ಮಾಡಬೇಕು ಅಂತ. ಎಲ್ಲದು ಗಿಡದ ಹತ್ರನೂ ಹೋಗಿ ವಿಡಿಯೋ ಮಾಡಿದ್ದೀನಿ. ಯಾವ್ಯಾವ ಹೆಸರು ಅಂತ ಗೊತ್ತಿಲ್ಲ. ಇದು ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ, ಅಡಿಕೆ ಗಿಡದ ಥರ ಇದೆ, ಆದರೆ ಬಿಳಿ ಆ ಥರ ಕಲರ್ ಹೂ ಬಿಡುತ್ತೆ. ಇದು ಮಿಟ್ಟೆ ದಾಸವಾಳ, ಅದರಲ್ಲಿ ಹೈಬ್ರಿಡ್ ಅಂತೆ. ತುಂಬಾ ಸಣ್ಣದು, ತುಂಬಾ ಚೆನ್ನಾಗಿ ಹೂ ಬಿಡುತ್ತೆ ಅದು ಕೂಡ. ಅದೇ ರೀತಿ ಇದು ಇನ್ನೊಂದು ಯಾವುದೋ ಗಿಡ, ಅದು ಕಲರು ಚೇಂಜು, ಆಚೆಗೆ ವೈಟ್ ಇತ್ತಲ್ಲ ಅದೇ ಥರ ಕಲರ್ ಚೇಂಜು. ಇದೆಲ್ಲ ಹೆಸರಂತೂ ನನಗೆ ಯಾವುದೂ ಗೊತ್ತಿಲ್ಲ. ಅವಳ ಹತ್ರ ನಾನೇನೂ ಕೇಳಿರಲಿಲ್ಲ, ಯಾವ್ಯಾವುದು ಅಂತಲೂ ಕೂಡ ಕೇಳಿರಲಿಲ್ಲ. ನಿಮಗೇನಾದರೂ ಇದ್ರ ಹೆಸರು ಗೊತ್ತಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ತುಂಬಾ ಒಳ್ಳೊಳ್ಳೆ ಗಿಡಗಳಿದೆ ಇಲ್ಲಿ, ಹೂವಿನ ಗಿಡಗಳು. ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹಾಗೆ ಆ ವಿಡಿಯೋನ ಶೇರ್ ಮಾಡಿ ನೋಡಿ. ಇದು ಒಂದು ದಾಸವಾಳ, ತುಂಬಾ ಚೆನ್ನಾಗಿದೆ ಇದು. ಈ ಗಿಡ ಕೂಡ ತುಂಬಾ ಹೂವಂತೂ ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಗಾರ್ಡನಿಂಗ್ ಗಾರ್ಡನ್ ಮೇಂಟೈನ್ ಮಾಡ್ತಾಳೆ. ಅದಕ್ಕೆ ಮನೆಯಲ್ಲೇ ಗೊಬ್ಬರ ತಯಾರು ಮಾಡ್ತಾಳೆ. ಎಷ್ಟೊಂದು ಕೆಲಸ ಇರುತ್ತೆ ಪಾಪ ಅವಳಿಗೆ, ಆದರೂ ಕೂಡ ಗಿಡದ ಬಗ್ಗೆ ತುಂಬಾ ಆಸಕ್ತಿ ವಹಿಸ್ತಾಳೆ.
ಅಷ್ಟೊಂದು ಒಳ್ಳೊಳ್ಳೆ ಗಿಡಗಳನ್ನೆಲ್ಲ ಹಾಕಿದ್ದಾಳೆ. ಹೇಳಿದ್ನಲ್ಲ, ನನಗೆ ಹೆಸರಂತೂ ಗೊತ್ತಿಲ್ಲ. ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಗಿಡಗಳನ್ನು ಹಾಕಿಟ್ಟಿದ್ದಾಳೆ. ಇದೆಂತ ಕೇಶವರ್ಧಿನಿ ಅಂತ ಅವಳು ಹೇಳಿದ್ದು, ನನಗೆ ಗೊತ್ತಿಲ್ಲ ಅದ್ರ ಹೆಸರು ಕೂಡ. ಇದು ಉಡುಪಿ ಮಲ್ಲಿಗೆ ಅಂತ ಹೇಳ್ತಾರಲ್ಲ, ನಮ್ಮ ಕಡೆ ತುಂಬಾ ಫೇಮಸ್ಸು ಈ ಮಲ್ಲಿಗೆ, ಅಷ್ಟೊಂದು ಘಮ ಇರುತ್ತೆ, ಅದನ್ನು ಇಟ್ಟಿದ್ದಾಳೆ. ಇದು ಏನೋ ಹೆಸರು ನನಗೆ ಗೊತ್ತಿಲ್ಲ, ಇದ್ರದ್ದು ಹೆಸರು ಗೊತ್ತಿಲ್ಲ. ಅದು ಹೇಳಿದ್ನಲ್ಲ ನಾನು, ಸಿಕ್ಕಾಪಟ್ಟೆ ಹೂವಿನ ಗಿಡ ನೆಟ್ಟಿದ್ದಾಳೆ. ಹೋದ ಹೋದಲ್ಲೆಲ್ಲ ಹೂವಿನ ಗಿಡಗಳನ್ನು ತಗೊಂಡು ಬರ್ತಾಳೆ. ನನಗೂ ಕೂಡ ಅದೇ ಅಭ್ಯಾಸ ಇದೆ. ದಾಸವಾಳ ಅಂತೂ ಸಿಕ್ಕಾಪಟ್ಟೆ ವೆರೈಟಿ ಇದೆ, ಆದರೆ ಮಳೆ ಬಂದು ಹೋಗಿರೋದ್ರಿಂದ ಹೂವು ಬಿಟ್ಟಿಲ್ಲ, ಮೊಗ್ಗು ಕೂಡ ಕಡಿಮೆ ಕೂತಿದೆ ಅಷ್ಟೇ. ಇನ್ನೂ ಹೂಗಳು ಬಿಡಬೇಕಷ್ಟೇ, ಯಾಕಂದರೆ ಬಿಸಿಲು ಬಿಡ್ಲಿಕ್ಕೆ ಶುರುವಾಗಿದೆ ಅಷ್ಟೇ ಈಗ. ಅಷ್ಟೊಂದು ಒಳ್ಳೊಳ್ಳೆ ಗಿಡ, ಗುಲಾಬಿ ಇದೆ, ದಾಸವಾಳ ಇದೆ, ಸಿಕ್ಕಾಪಟ್ಟೆ ಹೂವಿನ ಗಿಡಗಳಿದೆ, ದಾಸವಾಳ, ಮಲ್ಲಿಗೆ ಎಲ್ಲವೂ ಇದೆ. ಕೆಲವ್ದು ಹೆಸರು ಗೊತ್ತಿದೆ ಯಾವುದು ಅಂತ, ಕೆಲವ್ದು ಹೆಸರು ಗೊತ್ತಿಲ್ಲ ನನಗೆ. ಆದರೆ ನನಗೂ ಗಾರ್ಡನಿಂಗ್ ಬಗ್ಗೆ ತುಂಬಾ ಆಸಕ್ತಿ ಇರೋದ್ರಿಂದ ಇದು ಮಿನೇಚರ್ ಅಂತಾರೆ ದಾಸವಾಳದಲ್ಲಿ ಮಿನೇಚರು. ಇದರಲ್ಲಿಗೂ ಎರಡು ಕಲ್ಲರ್ ಇದೆ. ಇದು ಮಿಟ್ಟೆ ಥರ, ಅಂದರೆ ಮೊಗ್ಗು ಥರವೇ ಇರುತ್ತೆ, ಪೂರ್ತಿಯಾಗಿ ಅರಳಲ್ಲ ಇದು. ಇನ್ನೊಂದು ಇದ್ರ ಪಕ್ಕಕ್ಕೆ ಇನ್ನೊಂದಿದೆ ಗಿಡ, ಅದು ಕೂಡ ಇದೇ ಜಾತಿಗೆ ಸೇರಿರುವಂಥ ಮಿನೇಚರು, ಆದರೆ ಸ್ವಲ್ಪ ಅರಳುತ್ತೆ ಅದು. ಅದು ಸ್ವಲ್ಪ ಇದು ನೋಡಿ, ಇದು ಪೂರ್ತಿಯಾಗಿ ಅರಳುತ್ತೆ, ಅದು ಪೂರ್ತಿಯಾಗಿ ಅರಳಲ್ಲ. ಇದು ಮಿನೇಚರ್ ಅಂತಾರೆ ಅದಕ್ಕೆ, ಆಚೆ ಇರೋ ಗಿಡ. ಇದು ಪೂರ್ತಿಯಾಗಿ ಅರಳುತ್ತೆ, ಸೇಮ್ ಅದೇ ಕಲ್ಲರು ಇದು. ಇದರಲ್ಲೂ ವೆರೈಟಿ ಕಲರ್ಗಳಿದೆ. ಇದು ಹೆಸರು ಗೊತ್ತಿಲ್ಲ ನನಗೆ ಏನು ಅಂತ ಕೂಡ. ಅವಳು ನನ್ನ ಜೊತೆಗಿದ್ದಿದ್ರೆ ಎಲ್ಲ ಗಿಡದ್ದು ಹೆಸರು ಹೇಳ್ತಿದ್ಲಿರಬೇಕು. ಅವಳು ಒಳಗಡೆ ಕೆಲಸ ಮಾಡ್ತಿರುವಾಗ ನಾನು ವಿಡಿಯೋ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಇದನ್ನೆಲ್ಲ ವಿಡಿಯೋ ಮಾಡಿದ್ದೀನಿ. ನಾನು ತುಂಬಾ ಖುಷಿ ಆಯಿತು ಮಾತ್ರ. ನನಗೂ ಕೂಡ ಸಿಕ್ಕಾಪಟ್ಟೆ ಗಿಡಗಳನ್ನು ಕೊಟ್ಟಿದ್ದಾಳೆ ಅವಳು. ತುಳಸಿ ಇದೆ, ಹಾಗೆ ಸೇವಂತಿಗೆ ಇದೆ. ಕಲರ್ ಯಾವುದು ಅಂತ ಗೊತ್ತಿಲ್ಲ, ಹೂ ಬಿಟ್ಟಿಲ್ಲ. ಇದು ವೈಟ್ ದಾಸವಾಳ, ಇದು ಬಿಳಿ ದಾಸವಾಳ. ಆ ಬಿಳಿ ದಾಸವಾಳ ಇದನ್ನು ಸಹ ತುಂಬಾ ಬೆಳ್ಕೊಂಡಿತ್ತು. ಅವಳು ಮಧ್ಯೆ ಇದಕ್ಕೆ ಕಟ್ಬಿಟ್ಟಿದ್ದಾಳೆ, ಇದನ್ನು ಜಾಸ್ತಿ ಹರಡ್ಕೊಂಡು ಬೆಳೆಯೋದು ಬೇಡ ಅಂತ ಹೇಳಿ ಎರಡು ಮೂರು ಕಡೆ ಕಟ್ಟಿಟ್ಟಿದ್ದಾಳೆ ಅದನ್ನು. ಇದು ಸಹ ನಿತ್ಯ ಪುಷ್ಪ ಅಂತ ಹೇಳ್ತಾರಲ್ಲ, ಅದರಲ್ಲೂ ಕಲರ್ ಚೇಂಜ್ ಆಗಿರೋದು ತುಂಬಾ ಚೆನ್ನಾಗಿದೆ. ಇದರಲ್ಲೂ ವೆರೈಟಿ ಕಲರು ನಿತ್ಯ ಪುಷ್ಪ ಗಿಡಗಳು ಇದೆ. ಇದು ಸಹ ಇನ್ನೊಂದು ಥರದ್ದು ದಾಸವಾಳನ ಹೇಳ್ದಲ್ಲ, ಮಳೆ ಮುಗ್ದಿರೋದಷ್ಟೇ, ಸ್ವಲ್ಪ ಬಿಸಿಲು ಬಂದಿತ್ತು, ಹಾಗಾಗಿ ಮೊಗ್ಗುಗಳು ಕಡಿಮೆ ಗೊತ್ತಿದ್ದಾವೆ, ಮೊಗ್ಗುಗಳಿನ್ನೂ ಆಗಿಲ್ಲ. ಮೊಗ್ಗೆಲ್ಲ ಆಗಿ ತುಂಬಾ ಚೆನ್ನಾಗಿ ಹೂವು ಬಿಟ್ಟಾಗ ನಾನು ಇನ್ನೊಂದು ಸರ್ತಿ ವಿಡಿಯೋ ಮಾಡಿ ಕೂಡ ಹಾಕ್ತೀನಿ ನಾನು. ಕೆಲವುದೆಲ್ಲ ಹೂ ಬಿಟ್ಟಿದೆ, ಕೆಲವು ಬಿಟ್ಟಿಲ್ಲ. ಇದು ಮಾಮೂಲಿ ದಿನನಿತ್ಯ ಬಿಡುವಂತಹ ದಾಸವಾಳ, ಇದು ಕೂಡ ತುಂಬಾ ಚೆನ್ನಾಗಾಗಿದೆ. ಗಿಡಗಳೆಲ್ಲ ತುಂಬ ಸತ್ತೋಗಿತ್ತು.
ಇದೊಂಥರ ದಾಸವಾಳ ಇದೆ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಅವಳು ಗ್ರೋ ಬ್ಯಾಗಲ್ಲಿ ದೊಡ್ಡ ದೊಡ್ಡ ಪಾಟಲ್ಲೆಲ್ಲ ನೆಟ್ಟಿದ್ದಾಳೆ. ಅದಕ್ಕೆಲ್ಲ ಮಣ್ಣು ಗೊಬ್ಬರ ಏನು ಬೇಕು ಲಿಕ್ವಿಡು ಅವಳೇ ರೆಡಿ ಮಾಡಿಕೊಡ್ತಾಳೆ. ಯಾವುದನ್ನು ಕೂಡ ಅವಳು ದುಡ್ಡು ಕೊಟ್ಟು ತರಲ್ಲ, ಎಲ್ಲದನ್ನು ಅವಳು ಫ್ರೀ ಟೈಮಲ್ಲಿ ಲಿಕ್ವಿಡ್ಗಳನ್ನೆಲ್ಲ ರೆಡಿ ಮಾಡಿಕೊಂಡು ಗಿಡಗಳನ್ನೆಲ್ಲ ನೆಡ್ತಾಳೆ. ಮಲ್ಲಿಗೆ ಮಲ್ಲಿಗೆ ಇದೆ, ಗುಲಾಬಿ ಇದೆ ನೋಡಿ. ತುಂಬ ಬಿಸಿಲಿರೋದ್ರಿಂದ ನಾನು ವಿಡಿಯೋ ಮಾಡ್ತಿರೋದು ಸಹ ವಿಡಿಯೋ ಆಗಿಬಿಟ್ಟಿದೆ ಅದು ಕೂಡ. ಇದೊಂಥರ ದಾಸವಾಳ, ತುಂಬಾ ಎಸಳು ಇರುವಂಥ ದಾಸವಾಳ. ಹೇಳಿದ್ನಲ್ಲ ನಾನು, ತುಂಬಾ ಚೆನ್ನಾಗಿ ಇರುವಂತಹ ಗಿಡಗಳೆಲ್ಲ ಇದೆ. ಹೂ ಮಾತ್ರ ಬಿಟ್ಟಿಲ್ಲದೆ ಇರೋದ್ರಿಂದ ಕೆಲವ್ದು ಮಾತ್ರ ಬಿಟ್ಟಿದೆ, ಕೆಲವ್ದು ಬಿಟ್ಟಿಲ್ಲ. ತುಂಬಾ ಒಳ್ಳೆ ಆಸಕ್ತಿ ಇದೆ ಅವಳಿಗೆ. ಗುಲಾಬಿಯಲ್ಲೂ ತರಾವರಿ ಗುಲಾಬಿಗಳೆಲ್ಲ ಇದೆ, ದಾಸವಾಳದಲ್ಲೂ ಇದೆ. ತುಂಬಾ ನೆಟ್ಟಿದ್ಲು. ಇನ್ನು ನಾ ಮನೆ ಅವ್ರ ಮನೆ ಹೊಸದಾಗಿ ಮನೆ ಕಟ್ಟಿರೋದ್ರಿಂದ ತುಂಬ ಗಿಡಗಳೆಲ್ಲ ಹಾಳಾಗಿ ಹೋಯಿತು. ನಂತರ ಈಗೆಲ್ಲ ಪಾಟಿಟ್ಟು ಮತ್ತೆ ಎಲ್ಲ ಗಿಡಗಳನ್ನು ಶುರು ಮಾಡಿದಾಳೆ ಹಾಕೋಕ್ಕೆ ಅಂತ. ಇನ್ನು ಎಲ್ಲ ಕೂಡ ಗ್ರೋ ಅಪ್ ಆಗಬೇಕು ಅಷ್ಟೇ. ಅವಳ ಮಗ ಅವಳಿಗೆ ಬೈತಾನಂತೆ, ಇಷ್ಟೊಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟಿರೋದು, ನೀನು ಮನೆ ಮುಂದೆ ಈ ಥರ ಎಲ್ಲ ಪಾಟ್ ಇಟ್ಬಿಟ್ಟಿದೆಯಲ್ಲ ಅಂತ ಬೈತಾನಂತೆ. ಆದರೂ ಅವಳು ಕೇರ್ ಮಾಡ್ತಾನೆ ತುಂಬ ಚೆನ್ನಾಗಿ ಕೂಡ ಗಿಡಗಳನ್ನು ನೆಟ್ಟು ಮೇಂಟೈನ್ ಮಾಡ್ತಿದ್ದಾಳೆ. ಅದಕ್ಕೆ ಅಂತಲೇ ದಿನ ಇಡೀ ಟೈಮ್ ಕೂಡ ಕೊಡ್ತಾಳೆ. ಅಷ್ಟೊಂದು ಕೆಲಸ ಇದ್ದಾಗ ಕೂಡ ಅಷ್ಟು ಚೆನ್ನಾಗಿ ಎಲ್ಲಗಳನ್ನು ಮೇಂಟೈನ್ ಮಾಡಿದ್ದಾಳೆ. ಇದು ನೋಡಿ ಕೆಸ್ಕಾರ ಅಂತಾರೆ, ಅದರಲ್ಲಿ ಪಿಂಕ್ ಇರುವಂಥದ್ದು, ಕೆಂಪು ಕೂಡ ಇದೆ, ಹಾಗೆ ಹಳದಿ ಕೂಡ ಇದೆ. ಅದು ಕೆಲವುದೆಲ್ಲ ಹೂವು ಬಿಟ್ಟಿದೆ. ಇದು ನೋಡಿ ಕೇಸರಿ ಬಣ್ಣ, ಇದು ಕೆಂಪು ಕೇಸರಿ ಬಣ್ಣದ್ದು ಸ್ಟಾರ್ಟಿಂಗಲ್ಲೇ ಇತ್ತು. ಹಾಗೆ ಇದು ಮಲ್ಲಿಗೆ, ಉಡುಪಿ ಮಲ್ಲಿಗೆ ಅಂತ ಹೇಳ್ತೀವಲ್ಲ ನಾವು ನೋಡಿ, ಇದು ತುಂಬಾ ಸ್ಮೆಲ್ ಇರುವಂಥದ್ದು, ತುಂಬ ಘಮ ಇರುತ್ತೆ. ನಮ್ಮ ಕಡೆ ಅಂತೂ ತುಂಬಾ ಫೇಮಸ್ಸು ಈ ಹೂವು. ಮದುವೆಗೆಲ್ಲ ನಾವು ಇದನ್ನೇ ಯೂಸ್ ಮಾಡೋದು. ಅಷ್ಟೊಂದು ಕಾಸ್ಟ್ಲಿ ಹೂವು, ಮತ್ತು ಅದು ಕಡಿಮೆ ರೇಟಲ್ಲ, ಸಿಕ್ಕಾಪಟ್ಟೆ ರೇಟ್ ಇರುತ್ತೆ ಅದು. ಆ ಗಿಡಗಳನ್ನು ಕೂಡ ನೆಟ್ಟಿದ್ದಾಳೆ. ಮೊದಲಂತೂ ತುಂಬಾ ಇದನ್ನು ನೆಟ್ಟಿದ್ಲು, ಈಗ ಸ್ವಲ್ಪ ಕಡಿಮೆಯಾಗಿದೆ. ಹಾಗೆ ದಾಸವಾಳದಲ್ಲೂ ಥರ ಥರಾವರಿ ಕಲರ್ಗಳ ದಾಸವಾಳಗಳನ್ನೆಲ್ಲ ನೆಟ್ಟಿದ್ದಾಳೆ. ನಾನು ಹೇಳ್ದಾಗೆ ಈಗಷ್ಟೇ ಶುರು ಮಾಡಿರೋದು ಅದು ಗಾರ್ಡನ್ನು, ಪುನಃ ಮನೆ ಆದಮೇಲೆ ಮಾಡಿರೋದ್ರಿಂದ ಸ್ವಲ್ಪ ಇನ್ನೆಲ್ಲ ಗ್ರೋ ಅಪ್ ಆಗಬೇಕಷ್ಟೆ. ಹಾಗೆ ಶಂಖಪುಷ್ಪ, ಡಬಲ್ ಎಸಳು ಬಂದಿರೋಂಥ ಶಂಖಪುಷ್ಪ, ಹಾಗೆ ಮೇಲ್ಗಡೆ ಇದಕ್ಕೆ ಸಹ ಎಲ್ಲ ಹ್ಯಾಂಗ್ ಮಾಡಿಟ್ಟಿದ್ದಾಳೆ. ಹಾಗೆ ಮನೆ ಎದುರಿಗೆ ಒಂದು ಸಣ್ಣ ಪುಟ್ಟ ಬಾವಿ ಥರ ಮಾಡಿಕೊಂಡು, ಬಾವಿಯಲ್ಲ ಅದು ಪುಟ್ಟ ಬಾವಿ ಥರ ಮಾಡಿಕೊಂಡು ಅದರೊಳಗೊಂದು ಆಮೆ ಕೂಡ ಇದೆ, ಜೊತೆಗೊಂದು ರಬ್ಬರ್ ಮೊಸಳೆ ಕೂಡ ಇದೆ ಅಲ್ಲಿ. ಇದು ಆಮೆ ನೋಡಿ ನನ್ನೇ ನೋಡ್ತಿದೆ, ನನ್ನನ್ನು ಮಾತಾಡಿಸ್ತಿದೆ ಅದು. ಯಾರಪ್ಪ ಹೊಸ ಗೆಸ್ಟ್ ಬಂದಿದ್ರಲ್ಲ, ವಿಡಿಯೋ ಮಾಡ್ತಿದ್ದಾರಲ್ಲ ಅಂತ ಸ್ವಲ್ಪ ಮುಂದೆ ಬಂದು ನನ್ನನ್ನು ಮಾತಾಡಿಸ್ತಾ ಉಂಟು. ಹಾಯ್ ಅಂತ ಅಂತ ಉಂಟು ನನಗೆ. ನೋಡಿ ಅಲ್ಲಿ ಕಾಣ್ತಿದೆಯಲ್ಲ ನೀರೊಳಗೆ ಆಮೆ, ಮನುಷ್ಯರನ್ನ ನೋಡಿದ ಕೂಡಲೇ ಅದಕ್ಕೆ ಖುಷಿಯಾಗಿ ಬಂದಿದೆ ಅದು ಮಾತಾಡಿಸ್ಲಿಕ್ಕೆ ಅಂತ.
ಹಾಗೆ ಆ ಬಾವಿಯ ಕಟ್ಟೆ ಮೇಲೆ ಪಾಟಲ್ಲೆಲ್ಲ ಶೋ ಗಿಡಗಳನ್ನು, ಮತ್ತು ಇದೇನೋ ಅದು ಗಿಡ ಇದ್ರ ಹೆಸರು ಗೊತ್ತಿಲ್ಲ ನನಗೆ, ಪಿಂಕು ಮತ್ತು ವೈಟ್ ಕಲರ್ ಹೂ ಬಿಡುತ್ತೆ. ಹಾಗೆ ಇದೆಲ್ಲ ಅವಳು ಹೊಸದಾಗಿ ಪಾಟಲ್ಲೆಲ್ಲ ಸಣ್ಣ ಸಣ್ಣ ದಾಸವಾಳ ಗಿಡಗಳನ್ನೆಲ್ಲ ನೆಟ್ಟಿದ್ದಾಳೆ ಅಷ್ಟೇ. ಇದಿನ್ನೂ ಗ್ರೋ ಅಪ್ ಆಗಬೇಕು. ನಾನು ಹೇಳ್ದಲ್ಲ, ಅಷ್ಟೊಂದು ಹುಚ್ಚಿದೆ ಅವಳಿಗೆ, ಸಿಕ್ಕಾಪಟ್ಟೆ ಪಾಟ್ ನೆಟ್ಟಿದ್ದಾಳೆ. ಇದು ನನಗೆ ಕೊಟ್ಟಿರುವಂಥ ಗಿಡಗಳು. ನಾನು ಹೇಳ್ದೆ ಅಲ್ಲ, ಅವಳಿಗಂತೂ ಸಿಕ್ಕಾಪಟ್ಟೆ ಯಾವುದೇ ಪಾಟು ಸಿಕ್ಕಲಿ ಏನೇ ಸಿಕ್ಕಿದ್ರೂ ಅದಕ್ಕೆಲ್ಲ ಮಣ್ಣು ತುಂಬಿಸಿ ಈ ಥರ ಗಿಡಗಳನ್ನು ಹೊಸದಾಗಿ ಈಗೆಲ್ಲ ಕೇಳ್ಕೊಂಡು ಬಂದು ಕೆಲವ್ರ ಹತ್ರ ಅದನ್ನೆಲ್ಲ ಮುರಿದು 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 ಒಂದೊಂದು ಕಡೆ ನೆಟ್ಟಿದ್ದಾಳೆ. ಒಂದು ಕಡೆ ಸತ್ತೋದರೆ ಇನ್ನೊಂದು ಕಡೆ ಆದರೂ ಜೀವ ಆಗಲಿ ಅಂತ ಅಷ್ಟೊಂದು ಕೇರ್ ತಗೊತಾಳೆ. ಸಣ್ಣ ಮಕ್ಕಳನ್ನು ಯಾವ ರೀತಿ ನೋಡ್ಕೊತಾರೋ ಅಷ್ಟು ಚೆನ್ನಾಗಿ. ಹಾಗೆ ಕಂಪೌಂಡ್ ಮೇಲೆ, ಕಂಪೌಂಡ್ ಕೆಳಗಡೆ ಮಲ್ಲಿಗೆ, ಟೊಮೆಟೊ ಗಿಡ, ಅದ್ರ ಜೊತೆಗೆ ಸೇವಂತಿಗೆ, ಹಾಗೆ ಎಲ್ಲ ಗಿಡಗಳನ್ನು ನೆಟ್ಟಿದ್ದಾಳೆ. ಇದು ಪುದೀನ ಸಹ ನೆಟ್ಟಿದ್ದಾಳೆ, ತುಂಬಾ ಚೆನ್ನಾಗಿ ಬಂದಿದೆ ಅದು ಕೂಡ. ಅದ್ರ ಜೊತೆಗೆ ಸೇವಂತಿಗೆ ನೋಡಿ, ಸಣ್ಣ ಸಣ್ಣ ಡಬ್ಬಿಯೊಳಗೆ, ಅದಕ್ಕೇನೆ ಅವಳ ಮಗ ಬೈತಿರೋದು, ಇಷ್ಟು ದೊಡ್ಡ ಮನೆ ಕಟ್ಟಿ ನೀನು ಈ ಥರ ಡಬ್ಬಿ ಎಲ್ಲ ಇಟ್ಟಿದ್ದೀಯ ಅಂತ. ಆದರೆ ಅವಳು ಅದನ್ನು ನಾ ವೀಡಿಯೋ ಮಾಡುವಾಗಲೂ ಹೇಳಿದ್ಲು, ಇದನ್ನು ಯಾವುದನ್ನು ವೀಡಿಯೋ ಮಾಡಬೇಡ, ನಗ್ತಾರೆ ಯಾರಾದರೂ ಅಂತ ನಾನು ಹೇಳಿದೆ. ಅದರ ಇದು ಗೊತ್ತಿದ್ದವ್ರು ಮಾತ್ರ ಗಾರ್ಡನಿಂಗ್ ಬೆಳೆಸೋದು ಅಷ್ಟು ಸುಲಭವಾಗಿಲ್ಲ, ಬೆಳೆಸ್ದವ್ರಿಗೆ ಮಾತ್ರ ಗೊತ್ತು ಅದ್ರ ಬಗ್ಗೆ ಅಂತ ಹೇಳಿದೆ, ಯಾರೂ ನಗಡಲ್ಲ ಅಂತ. ಅದ್ರ ಜೊತೆಗೇ ಬಸಳೆ ಕೂಡ ನೆಟ್ಟಿದ್ದಾಳೆ. ಇಡೀ ಕಂಪೌಂಡ್ ತುಂಬ ಸಣ್ಣ ಸಣ್ಣ ಡಬ್ಬಿಲಿ ಇದು ಕೂರ್ಗು ಅಲ್ಲಿದು ಮನಿ ಪ್ಲ್ಯಾಂಟ್ ಅಂತ ಇದು ನನಗೂ ಕೂಡ ಕೊಟ್ಟಿದ್ದಾಳೆ. ಹಾಗೆ ದಾಸವಾಳ ಗಿಡಗಳನ್ನು ಕಟ್ಟಿಂಗ್ ಮಾಡಿ ಇಟ್ಟಿದ್ದಾಳೆ ಅದನ್ನು ಕೂಡ. ಅದ್ರ ಜೊತೆಗೆ ಅರಿಶಿನ ಎಲೆ, ಈ ಥರ ಶೋ ಗಿಡ ಎಲ್ಲವನ್ನು ಕೂಡ ಇಡೀ ಮನೆ ಸುತ್ತಮುತ್ತ ಕೂಡ ಪಾಟ್ ಇದೆ. ಎಲ್ಲ ಇದರೊಳಗೂ ಕಲರ್ ಕಲರ್ ಗಿಡಗಳನ್ನು ಹಾಕಿದ್ದಾಳೆ. ತುಂಬಾ ಖುಷಿ ಅನಿಸ್ತು ಅದನ್ನೆಲ್ಲವನ್ನು ನೋಡಿ ಕೂಡ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಇದು ಕೂಡ ನಮ್ಮಲ್ಲಿ ಗೌರಿ ಹೂವು, ಸೋಣೆ ಹೂವು ಅಂತ ಕರೀತಾರೆ. ಅದು ಕೂಡ ವೆರೈಟಿ ಆಗಿರುವಂಥದ್ದು, ಪಿಂಕು ವೈಟು ಎಲ್ಲ ಕೂಡ ಇದೆ. ಅದು ಕೂಡ ಅದು ಕೂಡ ತುಂಬಾ ಚೆನ್ನಾಗಿ ಬೆಳೆದಿದೆ. ಇವು ಕೂಡ ಇದು ಮನೆ ಹಿಂದ್ಗಡೆ ಎಲ್ಲ ಹಾಕಿರುವಂಥದ್ದು, ಬೀಜ ಹಾಕಿದ್ದಾಳೆ, ಎಲ್ಲ ಎಷ್ಟು ಚೆನ್ನಾಗಿ ಹುಟ್ಕೊಂಡಿದೆ. ನನಗಂತೂ ತುಂಬಾ ಖುಷಿಯಾಯಿತು. ತುಂಬಾ ಚೆನ್ನಾಗಿ ಒಂದು ವಿಡಿಯೋ ಮಾಡಲಿಕ್ಕೆ ಎಷ್ಟೊಂದು ಖುಷಿಯಾಯಿತು ಅಂದರೆ ಇದ್ರ ಬಗ್ಗೆ. ನನಗೆ ಮೊದಲಿಂದ ಗಾರ್ಡನಿಂಗ್ ಅಂದರೆ ಅಷ್ಟೇ ಇಷ್ಟ. Thank you so much video ನೋಡಿದ್ದಕ್ಕೆ.